ಆಚಾರ್ಯರು ಅವತಾರ ಮಾಡಿರುವಂತಹ ಜಾಗ ಅದು ಪಾಜಕ ಕ್ಷೇತ್ರ. ಪಾಜಕ ಕ್ಷೇತ್ರದಲ್ಲಿ ಸಾಕ್ಷಾತ್ ಪರಶುರಾಮ ದೇವರು ನಿರ್ಮಿಸಿರುವಂತಹ ನಾಲ್ಕು ತೀರ್ಥಗಳಿದೆ. ಪರಶುತೀರ್ಥ, ಧನುತೀರ್ಥ, ಬಾಣತೀರ್ಥ, ಗದಾತೀರ್ಥ ಅಂತ ಈ ನಾಲ್ಕು ಗಂಗೆಗಳ ಸಂಬಂಧ ಇರುವಂತಹ ಕ್ಷೇತ್ರ ಅದು ಪಾಜಕ ಕ್ಷೇತ್ರ. ಹೇಗೋ ಹಾಗೆ ಈ ಒಂದು ಹೂವಿನಕೆರೆ ಕ್ಷೇತ್ರಕ್ಕೂ ಕೂಡ ನಾಲ್ಕು ಗಂಗಾ ಕ್ಷೇತ್ರಗಳ ಸಂಬಂಧ ಇದೆ. ಈ ಹೂವಿನಕೆರೆ ಕ್ಷೇತ್ರಕ್ಕೆ ಉಡುಪಿಯ ಸಂಬಂಧ ಉಂಟು, ಈ ಕುಂಭಾಸಿಯ ಸಂಬಂಧ ಉಂಟು, ಕೋಟೇಶ್ವರದ ಸಂಬಂಧ ಉಂಟು, ಅದೇ ರೀತಿಯಾಗಿ ಕ್ರೋಡ ಶಂಕರನಾರಾಯಣ ಕ್ಷೇತ್ರದ ಸಂಬಂಧ ಉಂಟು. ಹಾಗಾಗಿ ಸಪ್ತ ಕ್ಷೇತ್ರಗಳಲ್ಲಿ ನಾಲ್ಕು ಕ್ಷೇತ್ರಗಳ ಮಧ್ಯದಲ್ಲಿ ಈ ಹೂವಿನಕೆರೆ ಇರುವುದರಿಂದ ಹೇಗೆ ಪಾಜಕ ಕ್ಷೇತ್ರದಲ್ಲಿ ನಾಲ್ಕು ಗಂಗೆಗಳ ಸನ್ನಿಧಾನ ಉಂಟು, ಅದೇ ರೀತಿಯಾಗಿ ಈ ಹೂವಿನಕೆರೆ ಕ್ಷೇತ್ರದಲ್ಲಿ ಕೂಡ ನಾಲ್ಕು ಕ್ಷೇತ್ರಗಳ ಸಂಬಂಧ ಇರುವುದರಿಂದಲೇ ಈ ಕ್ಷೇತ್ರಕ್ಕೆ ಅತ್ಯಂತ ವೈಶಿಷ್ಟ್ಯಪೂರ್ಣವಾದದ್ದು. ವಾದಿರಾಜರು ತೀರ್ಥ ಪ್ರಬಂಧದಲ್ಲಿ ವರ್ಣನೆ ಮಾಡ್ತಾರೆ. ಪವಿತ್ರಂ ಪಾಜಕ ಕ್ಷೇತ್ರಂ ಕೋನ ಸೇವೇತ ಕೋವಿದಃ ಸತ್ಯಲೋಕೇಶ್ವರ ಪ್ರಾಣೋ ಯತ್ರಾವಾದರ ಉತ್ಸುಕಃ ಅಂತ. ಅದೇ ರೀತಿಯಾಗಿ ಈ ಹೂವಿನಕೆರೆ ಕ್ಷೇತ್ರದ ಬಗ್ಗೆಯೂ ಕೂಡ ಒಂದು ಮಾತು ಹೇಳುವುದಾದರೆ, ಪವಿತ್ರಂ ಪುಷ್ಪಕಾಸಾರ ಕ್ಷೇತ್ರಂ ಕಲಿಮಲಾಪಹಂ ವೇದಸ್ಥಾನಾಖ್ಯ ಸುಕ್ಷೇತ್ರೇ ವಾದಿರಾಜೋ ಹ್ಯವಾತರತು ಅಂತ. ಈ ಒಂದು ಪುಷ್ಪಕಾಸಾರ ಕ್ಷೇತ್ರವೂ ಕೂಡ ಅತ್ಯಂತ ಪವಿತ್ರವಾದದ್ದು ಅಂತ ಅರ್ಥ. ವಾದಿರಾಜರ ಅವತಾರ ಯಾಕಾಯಿತು ಅಂತ ಹೇಳಬೇಕಾದ್ರೆ, ಕಲಿಬಾಧೆಯು ವೆಗ್ಗಳವಾಯಿತು ಇಳೆಯೇಳು ಯತಿಕುಲ ತಿಲಕ ಕೃಪಾಳೋ ಅಂತ ಹೇಳಿ ಜಗನ್ನಾಥದಾಸರು ಹೇಳ್ತಾರೆ. ಕಲಿಬಾಧೆಯನ್ನು ಪರಿಹಾರ ಮಾಡಲಿಕ್ಕಾಗಿಯೇ ವಾದಿರಾಜರ ಅವತಾರ ಆಗಿರುವುದರಿಂದ ಈ ಕ್ಷೇತ್ರವನ್ನು ಸಂದರ್ಶನ ಮಾಡಿದವರ ಕಲಿಬಾಧೆಯನ್ನು ಕೂಡ ಪರಿಹರಿಸುವಂತಹ ಒಂದು ವೈಶಿಷ್ಟ್ಯ ಈ ಕ್ಷೇತ್ರಕ್ಕೆ ಇದೆ. ಇನ್ನು ವೇದಸ್ಥಾನಾಖ್ಯ ಸುಕ್ಷೇತ್ರ, ಈ ಕ್ಷೇತ್ರ ಇದು ಕುಂಭಾಸಿಯ ಸಮೀಪದ ಕ್ಷೇತ್ರ. ಕುಂಭಾಸಿಯನ್ನು ವರ್ಣನೆ ಮಾಡಬೇಕಾದ್ರೆ ವಾದಿರಾಜರು ಹೇಳ್ತಾರೆ ವೇದಸ್ಥಾನಂ ವನಾಯನಂ ಅಂತ. ಕ್ಷೇತ್ರಕ್ಕೆ ವೇದಸ್ಥಾನ ಅಂತ ಹೇಳಿದ್ದಾರೆ. ಇಲ್ಲಿ ನಿರಂತರವಾಗಿ ಗೌತಮ ಋಷಿಗಳ ಆ ಆಶ್ರಮ ಇದ್ದಂತಹ ಜಾಗ, ನಿರಂತರವಾಗಿ ವೇದಾಧ್ಯಯನ ಆಗ್ತಾ ಇದ್ದಂತಹ ಜಾಗ, ಹಾಗೂ ಇದು ವೇದಸ್ಥಾನ ಅಂತ ವಾದಿರಾಜರೇ ಕೊಂಡಾಡಿರುವುದರಿಂದ ಅಂತಹ ಕ್ಷೇತ್ರದಲ್ಲಿ ವಾದಿರಾಜರು ಇಲ್ಲಿ ಅವತಾರವನ್ನು ಮಾಡಿದ್ದಾರೆ ಅಂತ ಈ ರೀತಿಯಾಗಿ ಚಿಂತನೆಯನ್ನು ಮಾಡಬಹುದು. ಅಂತಹ ಈ ಕ್ಷೇತ್ರದಲ್ಲಿ ಈ ಗೌರಿ ಗದ್ದೆಯಲ್ಲಿ ಅವತರಿಸಿ ವೇದಾಂತ ಸಾಮ್ರಾಜ್ಯದ ಗದ್ದುಗೆಯನ್ನು ಏರಿದವರು ಶ್ರೀ ವಾದಿರಾಜ ಗುರು ಸಾರ್ವಭೌಮರು.